ಈ ನಾಲ್ಕು ಮುಖ್ಯ ಕೆಲಸಗಳಲ್ಲಿ ಸಿದ್ದಿಯಾಗಬೇಕಾದರೆ ತಪ್ಪದೆ ಈ ಆಷಾಢ ಮಾಸದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಲಕ್ಷ್ಮಿ ವ್ರತ ಮಾಡಿ. ನಾಲ್ಕು ಮುಖ್ಯವಾದ ಕೆಲಸಗಳು ಅಂದರೆ, ಒಂದು, ಸುಮಂಗಲಿತನ ಅಥವಾ ದೀರ್ಘ ಸುಮಂಗಲಿಯಾಗಿರಬೇಕಾದರೆ, ಅಂದರೆ ಅವರ ಜೀವನ ಇರೋ ತನಕ ಅವರ ಗಂಡ ಸಾಯಬಾರದು ಎಂದರೆ ಆಷಾಢ ಮಾಸದ ಲಕ್ಷ್ಮಿ ವ್ರತ ಮಾಡಿದರೆ ದೀರ್ಘ ಸುಮಂಗಲಿಯಾಗಿರುತ್ತಾರೆ. ಎರಡು, ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸಬೇಕಾದರೆ, ಅಂದರೆ ಹಣದ ವಿಚಾರದಲ್ಲಿ ಸಂತೋಷ, ಸಂತಾನ ಸುಖ, ಶಾಂತಿ, ನೆಮ್ಮದಿ, ಬಂಗಾರದ ಮಳೆಯೇ ಹರಿದು ಬರಲು, ವಿದ್ಯೆ ಈ ಎಲ್ಲವೂ ನಿಮಗೆ ಲಭಿಸಬೇಕಾದರೆ ಈ ವ್ರತವನ್ನು ತಪ್ಪದೆ ಮಾಡಿ. ಮೂರು, ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರಲು, ಅಂದರೆ ಮದುವೆ, ಮನೆ ಕಟ್ಟುವ ವಿಚಾರ, ಸೈಟು ಕೊಳ್ಳುವ ವಿಚಾರಗಳಲ್ಲಿ ಒಳ್ಳೆಯದಾಗಬೇಕಾದರೆ ಈ ಲಕ್ಷ್ಮೀ ವ್ರತ ತುಂಬ ಅಗತ್ಯ. ನಾಲ್ಕು, ಲಕ್ಷ್ಮೀ ದೇವಿಯನ್ನು ಪ್ರಸನ್ನಗೊಳಿಸಲು, ಅಂದರೆ ಲಕ್ಷ್ಮಿಯು ಸದಾ ನಿಮ್ಮ ಮನೆಯಲ್ಲಿ ನೆಲೆಸಲು ನಿಮ್ಮ ಪಾದವನ್ನು ನಮ್ಮ ಮನೆಯಲ್ಲಿ ಇಡು ತಾಯಿ ಎಂದು ಪ್ರಾರ್ಥಿಸಿ ನೈವೇದ್ಯ ಇಟ್ಟು ಪ್ರಾರ್ಥಿಸಿದರೆ ಸುಖ, ಸಮೃದ್ಧಿ, ಭೋಗ, ಖುಷಿ, ಸೌಖ್ಯತೆಗೆ ಎಂದೂ ತೊಂದರೆ ಬರುವುದಿಲ್ಲ. ಆದ ಕಾರಣ ಎಲ್ಲರೂ ತಪ್ಪದೆ ಆಷಾಢ ಮಾಸದ ವ್ರತವನ್ನು ಮಾಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.